ನಮಸ್ಕಾರ ಸ್ನೇಹಿತರೆ, ಈಗಾಗಲೇ 2023-24ನೇ ಸಾಲಿನ SSLC ಪರೀಕ್ಷೆಗಳು ಮುಕ್ತಾಯಗೊಂಡಿದೆ. ಇನ್ನು ಈ ಪರೀಕ್ಷೆಯ ರಿಸಲ್ಟ್ ಯಾವಾಗ ಅನ್ನುವಂಥ ಕುತೂಹಲ, ಆಸಕ್ತಿ ನಿಮಗೀಗ ಮೂಡಿರ್ತದೆ. ಸೊ ಈ ವಿಡಿಯೋದಲ್ಲಿ ಪರೀಕ್ಷೆಯ ಫಲಿತಾಂಶ ಯಾವಾಗ ಬರ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಏಪ್ರಿಲ್ 15ರಿಂದ ಉತ್ತರ ಪತ್ರಿಕೆಯ ಒಂದು ಮೌಲ್ಯಮಾಪನ ಕಾರ್ಯ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಪೇಪರ್ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗ್ತಾ ಇದೆ ಏಪ್ರಿಲ್ 15ರಿಂದ. ಸುಮಾರು 6 ಟು 8 ಡೇಸ್ ಈ ಒಂದು ಪೇಪರ್ ವ್ಯಾಲ್ಯೂಯೇಷನ್ ನಡೀತದೆ. ಅದಾದ ನಂತರ ಒಂದು ವಾರದವರೆಗೆ ಈ ಪೇಪರ್ ವ್ಯಾಲ್ಯೂಯೇಷನ್ ಆದಂತಹ ಒಂದು ಕ್ರೋಢೀಕೃತ ಕಾರ್ಯ ನಡೀತದೆ. ಅಂದರೆ ಕನ್ಸಲ್ಟೇಟೆಡ್ ರಿಸಲ್ಟ್ ಶೀಟ್ ರೆಡಿ ಆಗುತ್ತೆ. ಅದರಿಂದ ನಿಮ್ಮ ಒಂದು 2023-24ನೇ ಸಾಲಿನ ಮೊದಲ ಹಂತದ ಈ ಪರೀಕ್ಷೆಯ ಒಂದು ರಿಸಲ್ಟ್ ಇದೇ ತಿಂಗಳ, ಅಂದರೆ ಏಪ್ರಿಲ್ ತಿಂಗಳ ಎಂಡ್ದಲ್ಲಿ, ಕೊನೆಯ ಒಂದು ವಾರದಲ್ಲಿ ಆ ಒಂದು ಫಲಿತಾಂಶ ಪ್ರಕಟ ಆಗ್ಬೋದು, ಅಥವಾ ಮೇ ತಿಂಗಳ ಮೊದಲ ವಾರದಲ್ಲಿ ಒಂದು ಫಲಿತಾಂಶ ಬರ್ತಾ ಇದೆ. ಸೊ ಫಲಿತಾಂಶ ಏನೇ ಬಂದರೂ ಕೂಡ ತಾವು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ಯಾಕಂದರೆ ಇನ್ನೂ ಎರಡು ಚಾನ್ಸಸ್, ಟೂ ಅಟೆಂಪ್ಟ್ ಬಾಕಿ ಇರ್ತದೆ. ಅಕಸ್ಮಾತ್ ಯಾವುದೇ ಒಂದು ವಿಷಯದಲ್ಲಿ ಕಡಿಮೆ ಅಂಕ ಬಂದಿದೆ ಅಂತ ಆದರೆ ನೀವು ಎರಡನೇ ಹಂತದ ಅಥವಾ ಎರಡನೇ ಅಟೆಂಪ್ಟಲ್ಲಿ ಎಕ್ಸಾಮನ್ನು ಬರಿಬೋದು. ಅದು ಮೇ ಎಂಡಿಗೆ ನಡೆಯುವಂಥದ್ದು. ಸೊ ರಿಸಲ್ಟ್ಗೆ ಎಲ್ಲರಿಗೂ ನಾನು ಆಲ್ the best ಹೇಳ್ತೇನೆ. ಇನ್ನು ಯಾವುದೇ ಅಪ್ಡೇಟ್ ಇದ್ದರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಅಪ್ಡೇಟನ್ನು ತಾವು ತಿಳ್ಕೊಳ್ತಾ ಉಳಿರಿ ಅಂತ ಹೇಳ್ತಾ ಧನ್ಯವಾದಗಳು.